ಈ ಬಳ್ಳಿಯ ಸೊಪ್ಪನ್ನು ಜಜ್ಜಿ ಅಪ್ಪ ಮಾಡಿ ಕಣ್ಣಿಗೆ ಇಟ್ಟರೆ ಕೆಲವು ಕಣ್ಣಿನ ಸಮಸ್ಯೆಗಳು ದೂರ ಆಗ್ತದೆ. ನಮಸ್ಕಾರ. ಇದಕ್ಕೆ ಪಾತಾಳ ಗಾರುಡಿಗ ಅಂತ ಹೇಳುವಂಥದ್ದು. ಇದಕ್ಕೆ ಒಂದೆಲಗ ಅಲ್ಲದ್ರೆ ಏಕದಳ ಸಸ್ಯ ಕೂಡ ಅಂತ ಹೇಳ್ತಾರೆ. ಇದನ್ನು ತುಳುವಿನಲ್ಲಿ ಪಲ್ಲೆ ಸೊಪ್ಪು ಅಂತ ಹೇಳ್ತಾರೆ ಇದನ್ನು. ಅಂದರೆ ಇದಕ್ಕೆ ಏಕದಳ ಸಸ್ಯ, ಒಂದೆಲಗ ಅಂತ ಯಾಕೆ ಅಂತ ಹೇಳ್ತಾರೆ ಅಂತ ಹೇಳಿದರೆ, ಇದರಲ್ಲಿ ನೋಡಿ ಅಂತ ಇದಕ್ಕೆ ಇದರ ಬಾಕಿ ಬಳ್ಳಿಗಳಲ್ಲಿ ಸಸ್ಯಗಳಲ್ಲಿ ಇಕ್ಕಡೆಗಳಲ್ಲಿ ಎಲೆಗಳು ಬರುವಂಥದ್ದು. ಇದರಲ್ಲಿ ನೋಡಿ ಅಂತ ಒಂದೊಂದೇ ಎಲೆಗಳು ಬರುವಂಥದ್ದು. ಅದಕ್ಕೆ ಇದಕ್ಕೆ ಒಂದೆಲಗ ಅಂತ ಹೇಳ್ತಾರೆ. ಒಂದೆಲಗ ಮತ್ತು ಈ ಬ್ರಾಹ್ಮಿ ಗಿಡಕ್ಕೆ ಕೂಡ ಹೇಳ್ತಾರೆ, ಮತ್ತು ಅಮೃತ ಬಳ್ಳಿ ಕೂಡ ಒಂದೆಲಗ ಅಂತೇಳಿ ಹೇಳುವುದು. ಇದಕ್ಕೆ ಪಾತಾಳ ಗಾರುಡಿಗ ಅಂತಲೇ ಹೇಳುವಂಥದ್ದು. ಇದು ಪಾತಾಳ ಗಾರುಡಿಗ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದರೆ, ಇದಕ್ಕೆ ಇದರ ಬಳ್ಳಿಗಳು ಪಾತಾಳಕ್ಕೆ ಹೋಗಿ ಇರ್ತದೆ ಅಂತ ಹೇಳ್ತಾರೆ. ಅಂದರೆ ಈ ತುಂಬ ಬರಡು ಭೂಮಿಯಲ್ಲಿ ಕೂಡ ಇದು ಇದ್ರೆ ತುಂಬ ಹಸಿರಾಗಿರ್ತದೆ ಆ ಜಾಗದಲ್ಲಿ. ಯಾಕೆ ಹಸಿರಾಗಿರ್ತದೆ ಅಂತ ಹೇಳಿದರೆ, ಇದು ನೀರಿನ ಕೊರತೆ ಎಲ್ಲಿರ್ತದೆ ಅಷ್ಟರ ಅಲ್ಲಿವರೆಗೆ ಇದರ ಬೇರು ಹೋಗಿರ್ತದೆ ಅಂತ ಹೇಳ್ತಾರೆ. ಹಿಂದಿನವರು ಬಾವಿ ನೀರಿಗಾಗಿ ಬಾವಿ ತೆಗೆಯುವಾಗ ಈ ಬಳ್ಳಿ ಎಲ್ಲಿರ್ತದೆ ಅಲ್ಲಿ ಜಾಗ ಹೇಳ್ತಿದ್ರಂತೆ. ಯಾಕೆಂತ ಹೇಳಿದರೆ ಇದು ಈ ಬಳ್ಳಿ ಆ ನೀರಿನ ಕೊರತೆಯಲ್ಲಿ ಹೋಗಿರುವುದರಿಂದ ಅಲ್ಲಿ ಬಾವಿ ಅಗೆದ್ರೆ ನೀರು ಸಿಗ್ತದೆ ಅಂತ ಹಿಂದಿನವರು ಹೇಳ್ತಾರೆ. ಅಂದರೆ ಈ ಬಳ್ಳಿಯ ಉಪಯೋಗ, ಇದರ ಔಷಧಿ ಗುಣಗಳಿಗೆ ತುಂಬ ವೀಡಿಯೋಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ನೀವು ನೋಡಿರ್ತೀರಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ನೋಡಿರ್ತೀರಿ. ಅದರಲ್ಲಿ ಹೇಳದ ಒಂದು ವಿಷಯವನ್ನು, ಇದರ ಔಷಧಿ ಗುಣವನ್ನು ನಾನು ಹೇಳ್ತೇನೆ. ಅದು ಯಾವುದು ಅಂತ ಹೇಳಿದರೆ, ನಾನು ಇದನ್ನು ಯಾಕೆ ತಂದೆ ಅಂತ ಹೇಳಿದರೆ, ನನಗೆ ತುಂಬ ದಿವಸದಿಂದ ಕಣ್ಣು ಉರಿಯುವಂಥದ್ದು, ಕಣ್ಣಲ್ಲಿ ನೀರು ಬರೆಯುವಂಥದ್ದು, ತೇವಾಗುವುದು ಅಂತ ಆಗ್ತಾಯಿತ್ತು. ಅದಕ್ಕೆ ನಾವು ಹಾಸ್ಪಿಟಲಿಗೆ ಹೋದರೆ ಡಾಕ್ಟ್ರ್ ಹೇಳಿದರು ಅದನ್ನು ಸ್ವಲ್ಪ ತಂಪು ಮಾಡಿ ಅಂತ ಹೇಳಿ. ನಾನು ತಂಪು ಮಾಡಿದರೂ ಕೂಡ ಅದು ಕಡಿಮೆ ಆಗಲಿಲ್ಲ. ಅದಕ್ಕೆ ನನಗೆ ತಕ್ಷಣ ನೆನಪಾಯ್ತು, ನನ್ನ ಹಿಂದೆ ನಾನು ಚಿಕ್ಕದಿರುವಾಗ ಅಮ್ಮ ಮಾಡ್ತಿದ್ದ ಒಂದು ಔಷಧಿಯನ್ನು ನನಗೆ ನೆನಪಾಯ್ತು. ಅದಕ್ಕೆ ನನಗೆ ಈ ಬಳ್ಳಿಯನ್ನು ತಗೊಂಡು ಬಂದದ್ದು. ಇದರ ಎಲೆಗಳನ್ನು ಜಜ್ಜಿ ಇದರ ಅಪ್ಪ ಮಾಡಿ ಕಣ್ಣಿಗೆ ಇಟ್ಟರೆ ಈ ಸಮಸ್ಯೆ ದೂರ ಆಗ್ತದೆ ಅಂತ ಹೇಳ್ತಾರೆ. ಅಪ್ಪ ಮಾಡೋದು ಹೇಗೆ ಅಂತ ಹೇಳಿದರೆ, ನೋಡಿ, ಒಂದು ಒಂದು ಹಿಡಿ ಸೊಪ್ಪನ್ನು, ಇದರ ಸೊಪ್ಪನ್ನು ತೆಗೊಳ್ಬೇಕು. ತೆಗೊಂಡು ನೋಡಿ, ಇದನ್ನು ಇಂಥದ್ದೊಂದು ಜಜ್ಜುವುದ್ರಲ್ಲಿ ಸಣ್ಣಾಗಿ ಜಜ್ಜಬೇಕು. ಇದನ್ನು ಜಜ್ಜಬೇಕು. ಇದನ್ನು ನಿಮಗೆ ಮಿಕ್ಸಿಯಲ್ಲಿ ಹಾಕಿ ಕೂಡ ಅರಿಬಹುದು. ನೋಡಿ, ಹೀಗೆ ಜಜ್ಜಿ ಇದನ್ನು ಹುಡಿ ಮಾಡುವಂಥದ್ದು. ಇದು ತುಂಬ ಇದು ಆದ ನಂತರ ಇದನ್ನು ತುಂಬ ಹುಡಿ ಹುಡಿ ಆಗಬೇಕು. ತುಂಬ ಜಜ್ಜಿದ್ರೆ ರಸ ಬರುವವರೆಗೆ ಇದನ್ನು ಜಜ್ಜಿದರೆ ಪೇಸ್ಟ್ ಆಗ್ತದೆ ಇದು. ಈ ಪೇಸ್ಟ್ ಆದರೆ ನೋಡಿ ಈ ರೀತಿ ಆಗ್ತದೆ ನೋಡಿ, ಈ ರೀತಿ ಆಗ್ತದೆ. ಇದನ್ನು ಕೆಲವರು ಗರಟೆಯಲ್ಲಿ ಹಾಕಿ ಇಲ್ಲದ್ರೆ ಪಾತ್ರದಲ್ಲಿ ಹಾಕಿ ಬಿಸಿಲಿಗಿಟ್ಟು ಅಪ್ಪ ಮಾಡ್ತಾರೆ. ಮತ್ತು ಕೆಲವರು ಅದನ್ನು ಹಾಗೆಯೇ ಜಜ್ಜಿ ಈ ರೀತಿ ಅಪ್ಪ ಮಾಡ್ತಾರೆ ನೋಡಿ. ಈ ರೀತಿ ಅಪ್ಪ ಮಾಡುವಂಥದ್ದು. ಈ ರೀತಿ ಅಪ್ಪ ಮಾಡಿ ಇದನ್ನು ಹೀಗೆ ಕಣ್ಣಿಗೆ ಇಡುವಂಥದ್ದು ನೋಡಿ, ಹೀಗೆ ಇಡುವಂಥದ್ದು ನೋಡಿ. ಇದನ್ನು ಸಾಧಾರಣ ಒಂದು ಅರ್ಧ ಗಂಟೆ ಹೀಗೆ ಇಟ್ಟರೆ ಒಂದು ತಂಪಾದ ಅನುಭವ ಆಗ್ತದೆ ನನಗೆ. ನನಗೆ ಅದು ತುಂಬ ತಂಪಾದಾಗೆ ಆಗ್ತದೆ ನೋಡಿ. ಹೀಗೆ ಇಡುವಂಥದ್ದು. ಹೀಗೆ ತುಂಬ ಒಂದು ಇದನ್ನಿಟ್ಟು ಮಲಗ್ಬೋದು. ಒಂದು ಅರ್ಧ ಗಂಟೆ ಒಂದು ಗಂಟೆ ಮಲಗಿದರೆ ತುಂಬ ಒಂದು ತಂಪಾಗಿ ಕಣ್ಣಿಗೆ ಏನೋ ಒಂದು ಹಿತ ಆದಾಗೆ ಅಂತ ಆಗ್ತದೆ.
ಇದು ಯಾಕೆ ಕಣ್ಣಿಗೆ ಇರ್ತದೆ ಅಂತ ಹೇಳಿದರೆ, ಈ ನೀವು ಹೊರಗಡೆ ಗಾಡಿಯಲ್ಲೆಲ್ಲ ಹೋಗ್ತೀರಲ್ಲ, ಗಾಡಿಯಲ್ಲಿ ಹೋಗಿ ಈ ಹೊಗೆಗೆ ಧೂಳಿಗೆಲ್ಲ ನಿಮ್ಮ ಕಣ್ಣಲ್ಲಿ ಏನೋ ಒಂದು ಉರಿ ಬಂದಾಗೆ ಆಗ್ತದೆ. ಮತ್ತು ಕೆಲವು ಸಲ ನಿಮಗೆ ಕಣ್ಣಲ್ಲಿ ನೀರು ಬರೋದು, ಬಲೆ ಬಂದಾಗೆಲ್ಲ ಆಗ್ತದಲ್ಲ. ಆ ಟೈಮಲ್ಲಿ ನೀವು ಇದರ ಸೊಪ್ಪು ಸಿಕ್ಕಿದರೆ ಇದನ್ನು ಜಜ್ಜಿ ಇದರ ರಸ ತೆಗೆದು ಹೀಗೆ ಒಂದು ಅಪ್ಪ ಮಾಡಿ ಒಂದು ಕಣ್ಣಿಗೆ ಇಡ್ಬೋದು. ಆವಾಗ ನಿಮಗೆ ಅದು ನಿಲ್ತದೆ. ನನಗೆ ನಿಂತಿದೆ. ಕಣ್ಣು ಬಲೆ ಬರುವಂಥದ್ದು, ನೀರು ಬರುವಂಥದ್ದು, ಕಣ್ಣು ಉರಿಯುವಂಥದ್ದೆಲ್ಲ ಇದರಲ್ಲಿ ನನಗೆ ಕಡಿಮೆ ಆಗಿದೆ. ಹೀಗೆ ಇದರ ಔಷಧಿಯ ಗುಣ ಇದೆ. ಇಷ್ಟು ಮಾತ್ರ ಅಲ್ಲದೆ ಇದು ಹೆಂಗಸರ ಈ ಮುಟ್ಟಿನ ಸಮಯದಲ್ಲಿ, ಒಂದು ಋತು ಸಮಯದಲ್ಲಿ ಆಗುವ ಹೊಟ್ಟೆ ನೋವಿಗೆ ಕೂಡ ಇದು ಒಳ್ಳೆಯ ಔಷಧಿ ಆಗ್ತದೆ. ಯಾಕೆಂದರೆ ಇದನ್ನು ಜಜ್ಜಿ ಇದರದ್ದು ಒಂದು ಗ್ಲಾಸು ಜ್ಯೂಸು ಅಂದರೆ ರಸವನ್ನು ಕುಡಿದ್ರೆ ನಿಮಗೆ ತಕ್ಷಣ ಅದರಿಂದ ಆರಾಮ ಸಿಗ್ತದೆ. ಮತ್ತೊಂದು ಏನಂತ ಹೇಳಿದರೆ, ಈ ಮೈಗ್ರೇನ್ ಸಮಸ್ಯೆ ಇರ್ತದಲ್ಲ, ಅವರಿಗೆ ಇದನ್ನು ಜಜ್ಜಿ ಇದರ ರಸವನ್ನು, ಅಂದರೆ ಇದನ್ನು ಚೆನ್ನಾಗಿ ಜಜ್ಜಬೇಕು, ಇದನ್ನು ರಸ ಮಾಡಿ ತಲೆಗೆ ಚೆನ್ನಾಗಿ ಇದನ್ನು ಲೇಪ ಮಾಡಬೇಕು. ನೋಡಿ, ಈ ರೀತಿ ಆಗಬೇಕು ಪೇಸ್ಟ್, ಇದು ಗಟ್ಟಿ ಟೈಪ್ ಆಗ್ತದೆ ನೋಡಿ. ಇದನ್ನು ಚೆನ್ನಾಗಿ ತಲೆಗೆ ಲೇಪ ಹಾಕಿದರೆ ಈ ಮೈಗ್ರೇನ್ ಎಂಬ ಸಮಸ್ಯೆ ಒಂದು ವಾರ ಹಾಕಿದರೆ ಸಾಕಂತೆ. ಒಂದು ವಾರ ಹಾಕಿದರೆ ಇದರ ಮೈಗ್ರೇನ್ ಸಮಸ್ಯೆ ಕಂಪ್ಲೀಟ್ ದೂರ ಆಗ್ತದೆ, ಮತ್ತೆ ಬರುವುದಿಲ್ಲ ಅಂತ ಹೇಳ್ತಾರೆ. ಹೀಗೆ ಹಲವು ಔಷಧಿ ಗುಣಗಳನ್ನು ಹೊಂದಿರ್ತದೆ ಈ ಪಳ್ಳೆ ಸೊಪ್ಪು, ಅಂದರೆ ತುಳುವಿನಲ್ಲಿ ಪಳ್ಳೆ ಸೊಪ್ಪು ಅಂದರೆ ಪಾತಾಳ ಗಾರುಡಿಗೆ. ಹೀಗೆ ಹಲವು ಔಷಧಿ ಗುಣಗಳನ್ನು ಹೊಂದಿರುವಂಥದ್ದು ಬಳ್ಳಿಗಳು, ಸೊಪ್ಪುಗಳು ನಮ್ಮ ಪ್ರಕೃತಿಯಲ್ಲಿ ನಮಗೆ ದೊರೆಯುತ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಸ್ಯ ಬಳ್ಳಿಯ ಬಗ್ಗೆ ನಿಮಗೆ ಮಾಹಿತಿ ನೀಡ್ತೇನೆ. ಅಂದರೆ ನಿಮಗೆ ಗೊತ್ತಿರದ ಒಂದು ಮಾಹಿತಿಯನ್ನು ನೀಡ್ತೇನೆ. ಅದರ ಬಗ್ಗೆ ಒಂದು ಕತೆ ಕೂಡ ಇದೆ, ಅದನ್ನು ಕೂಡ ಹೇಳ್ತೇನೆ. ಅಲ್ಲಿಯ ತನಕ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಎಲ್ಲರಿಗೂ ಉಪಯೋಗ ಆಗಲಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ Divakar Naik VLOGS ಅಂತ ನನ್ನದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಕೂಡ ಇಂಥ ಕೆಲವು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಅಲ್ಲಿ ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.